मग मगा नंबर मुझे नंबर दे दे सिंपल बाल ओर यार अरे नेक्स्ट गोल किसने देखना बाल मुझे आंतरिक नहीं मुझको बहुत बाल देखो बहुत बाल बहने की कहाँ बाय ये सूट लगान क्या आप रहे हो अरे ना बाजे सूट लगान क्या आप करने नहीं कर रहे करने नहीं कर रहे

ಎರಡು ಮನೆ ಯಾವ್ದಾರಾದದ್ದವರೇ ಅವರ ಅತ್ತಿಗೆ ಕೂಡ ಒಂದು ಹುಡುಗ ಹುಡುಕಿ ಇಟ್ಟಿದ್ದಾರೆ ಈ ಬರೆಯೋದಕ್ಕೆಲ್ಲ ರೆಡಿ ಆಗಿದ್ದು ಮನೆ ಕೂಡ ಅವರ ಹಿಂದಲೇ ಅದು ಕೆಲಸ ಆಗಬೇಕಿತ್ತು ಅಂತ ಗೆಳೆಯರೇ ಕರೆದು ಒಯ್ಯಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ ಅವರ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಹೋಗ್ಬಂತೆಲ್ಲ ಡ್ರೆಸ್ ಮಾಡಿ ಹೆಂಡತಿ ಮಕ್ಕಳನ್ನು ಕಳಿಸಿ ಇವರು ಹೊರಡಿದ್ದರು ಅಲ್ಲಿಗೆ ಹೋಗ್ಬಂದೇನು ಹೇಳಿ ಅವರನ್ನಲ್ಲಿ ಕಲಿಸಿ ಇವರಲ್ಲಿ ಹೋಗಿದ್ದಾರೆ ಈ ರೀತಿ ಮಾಡಿದ್ದಾರೆ ಹೀಗೆ ಆದರೆ ನಾವು ಹೇಗೆ ಬದುಕಬೇಕು ಇವರಲ್ಲಿ ಹಗಲಲ್ಲಿ ಮೂರು ಗಂಟೆಗೆ ಇಂಥ ರೀತಿಯಲ್ಲಿ ಕೊಲೆ ಮಾಡಿದರೆ ನಾವು ಹೇಗೆ ಹೋಗಬೇಕು ನಮ್ಮ ಮಕ್ಕಳನ್ನು ಹೇಗೆ ಮದ್ರಸಿ ಕಳಿಸಬೇಕು ನಮ್ಮ ಹೆಂಗಸರು ಹೇಗೆ ಹೊರಗೆ ಹೋಗಬೇಕು ಇದಕ್ಕೆ ಬೇಕಾದ ಕಠಿಣವಾದ ಶಿಕ್ಷಣವನ್ನು ಇದಕ್ಕೆ ಯಾರೆಲ್ಲ ಪ್ರೇರಣೆ ಮಾಡಿದ್ದಾರೆ ಅವರಿಗೆ ನ ಮಾಡಿಕೊಡಬೇಕು ನಮ್ಮ ಈ ಸರ್ಕಾರ ನಮಗೆ ಭರವಸೆ ಇರುವುದು ನಮ್ಮ ಸರ್ಕಾರದಲ್ಲಿ ನಮ್ಮ ಪ್ರ ನಮ್ಮ ಪೊಲೀಸವರಲ್ಲಿ ನಮಗೆ ತುಂಬ ಭರವಸೆ ಇದೆ ನಮ್ಮ ಇಂಡಿಯಾದ ಕಾನೂನು ನಾವು ಎಲ್ಲವನ್ನು ನಾವು ಅದನ್ನು ಪಾಲಿಸ್ತಾ ಇದ್ದೇವೆ ನಾವು ಇಷ್ಟರ ತನಕ ಯಾವುದೇ ಒಂದು ಹಿತ ಘಟನೆಗೆ ನಾವು ಕೈ ಹಾಕಲಿಲ್ಲ ನಮ್ಮ ಈ ದಫನವನ್ನು ಮಾಡಿ ನಾವು ತುಂಬ ಮನೆಗೆ ಬಂದು ಮಾಡಿದ್ದೇವೆ ಸಣ್ಣ ಸಣ್ಣ ಎರಡು ಮಕ್ಕಳಿದಾಗ ಇದ್ದಾರೆ ಈ ಮಕ್ಕಳಿಗೆ ಕಲಿಸಬೇಕು ಈ ಮಕ್ಕಳ ಎಲ್ಲ ಕೆಲಸವನ್ನು ಇವರ ಕೈಯಿಂದಲೇ ಆಗಬೇಕು ಮುದುಕರಾದ ತಂದೆ ತಾಯಿರುವುದು ಕಳೆದ ಕೊರೊನೆ ಕೊರೊನಾ ಸಮಯದಲ್ಲಿ ತಾಯಿ ಮರಣ ಹೊಂದಲಿಕ್ಕೆ ರೆಡಿಯಾಗಿದ್ದು ಇವರಿಂದಲೇ ಹಾಕಿದೆ ಅವರು ಬದುಕಿದ್ದು ತುಂಬ ಕಷ್ಟದಲ್ಲಿ ತುಂಬ ಇದರಲ್ಲಿ ಎಲ್ಲ ಊರಿಗೆ ಉಪಕಾರಿಯಾಗಿದ್ದಾರೆ ಹೋಯ್ಗೆ ಕೂಡ ಅವರು ಫ್ರೀಯಾಗಿ ಹಾಕುತ್ತಿದ್ದರು ಪಾಪದವರಿಗೆ ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿ ತುಂಬ ಕೆಲಸ ಮಾಡಿ ಉಸ್ತಾದವರಿಗೆ ಎಲ್ಲರಿಗೂ ಉತ್ತಮವಾಗಿ ಕೆಲಸ ಮಾಡಿ ಇವರು ನಮ್ಮ ಊರಿಗೆ ಹೆಸರನ್ನು ತಂದಿದ್ದಾರೆ ಇವರು ಅಬ್ದುರಹಿಮಾನ್ದವರಿಗೆ ನ್ಯಾಯ ದೊರಕಿಸಿಕೊಡಬೇಕು ನೀವು ನಮಗೆ ಇದಕ್ಕೆ ತಕ್ಕ ಯಾರೆಲ್ಲ ಪ್ರೇರಣೆ ಮಾಡಿದಾರಾ ಅವರನ್ನು ತಕ್ ತಕ್ಷಣವೇ ಬಂಧಿಸಬೇಕು ಇದು ಮೊಸಲು ಕಣ್ಣೀರು ಉಳಿಸಿದ ಹಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ ಹೀಗೆ ಮಾಡಿದರೆ ನಮಗೆ ಆಗಲಿಕ್ಕಿಲ್ಲ ನಾವು ಹೇಗೆ ಈ ಊರಲ್ಲಿ ನಾವು ಬದುಕಬೇಕು ನಮ್ಮ ಇಂಡಿಯಾದಲ್ಲಿ ನಮ್ಮ ಈ ಹೇಗೆ ಬದುಕಬೇಕಂತ ನೀವೇ ಇದಕ್ಕೆ ಪರಿಹಾರ ಅನ್ನು ಹೇಳಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ aar milna kaasta tulna chomme ankit ne aaye kitun dikh sangid kehndyaage tere cartoon apna chom kaasta tulna nanga aar milna saaya ko laga kilo lag mat galti ettiya kon honge sa sik sik kitun aar konn hon ka kitun dar pa ਨੇ 얘기ਦਰਾ ਉਹ ਗੱਲ ਚਾਹੀਦਾ। ਉਹ ਇਹ ਯਾਰ ਗਏ ਹਨ ਮਾਰ ਸਿੱਧਾ ਤੋਂ ਪਾਵਲ ਜੀ ਨੰਮ ਮੰਗੋ ਹੰਤਾ ਮੰਗੋ ਲਵ ਯਾਰ ਲਾਰਗੀ ਹੋਲੇ ਦੇ ਮਾਰ ਕੇ ਟੰ ਮਾਰ ਦੇ ਹੰਤਾ ਮੰਗੋ ਨੀ ਕੇ ਮਾਰ ਦੇ ਵਰਗੇ ਸਿੱਖ ਆਗੈ ਬੇਕ ਸਿੱਖ ਆਗਲੇ ਬੇਕ ਉਹਨੂੰ ਬਿਟ ਭਾਰਦ ਯਾਰਾਦਰ ਨਮੇ ਨਿਆਏ ਸਿੱਗਲੇ ਬੇਕ ਯਾਰਾਦਰ ਆਗਲੇ ਵਰਗੇ ਸਿੱਖ ਵੀ ਬੇਕ। ਉਹ ਉਹ ਦਿਨ ਨੀਵੇਂਰ ਮਾਹਿਤਿ ਕੋਟਿਦਰਾ ਰੇਲ ਹੋਤਾਈ ਬਿੰਨਾਂ ਕੋ ਤੋ ਫੋਨਰ ਬੰਦਿ ਤੰਤ।